ರಾಜ್ಯ ಬಿಜೆಪಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೈ ಮೀರ್ತಾ ಇದೆ ಒಳಬೇಗುದಿ. BY Vijayendra ಬದಲಾವಣೆಗೆ ಯತ್ನಾಳ್ ಟೀಮ್ ಪಟ್ಟು ಹಿಡಿತಾ ಇದೆ. ಬೆಂಗಳೂರಿನಲ್ಲಿ ಬಿವೈವಿ ಬಣದಿಂದ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದೆ. ಫೆಬ್ರವರಿ 12ನೇ ತಾರೀಕು ಬೃಹತ್ ಸಭೆಯನ್ನು ನಡೆಸೋದಕ್ಕೆ ಬಿವೈವಿ ಆಪ್ತರು ನಿರ್ಧಾರವನ್ನು ಮಾಡಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿರುವಂತಹ ಸಭೆ, 100ಕ್ಕೂ ಹೆಚ್ಚು ಮಾಜಿ ಸಚಿವರು ಹಾಗೆ ಮಾಜಿ ಶಾಸಕರು ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಯತ್ನಾಳ್ ಹಾಗೆ ಟೀಮನ್ನ ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯಿಸೋದಕ್ಕೂ ಕೂಡ ನಿರ್ಧಾರವನ್ನು ಮಾಡಿದ್ದಾರೆ. ಸಭೆಯ ಬಳಿಕ ದೆಹಲಿಗೆ ಹೋಗಿ ಒತ್ತಾಯಿಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಯತ್ನಾಳ್ ಅವರು ಬಿಜೆಪಿ ಆಡಳಿತದಲ್ಲಿ ಇರಬೇಕಾದ್ರೂ ಕೂಡ ವಿರುದ್ಧ ಹೇಳಿಕೆಯನ್ನ ಕೊಡ್ತಾನೆ ಬಂದಿರೋರು. ಹೈಕಮಾಂಡ್ ಸೂಚನೆಯ ನಂತರದಲ್ಲೂ ಕೂಡ ಆ ಹೇಳಿಕೆಗಳನ್ನ ಮುಂದುವರಿಸುವಾಗ ಹತ್ತಾರು ಅನುಮಾನಗಳು ಹುಟ್ಟುಕೊಳ್ತಾ ಇತ್ತು. ಹೈಕಮಾಂಡ್ ಯಾಕೆ ಸುಮ್ಮನಾಗಿದೆ ಯತ್ನಾಳ್ ಅವರು ಈ ರೀತಿಯಾಗಿ ಮಾತನಾಡ್ತಾ ಇರಬೇಕಾದ್ರೂ ಅಂತ. ಇದೀಗ ವಿಪಕ್ಷದಲ್ಲಿ ಕುಳಿತಿರುವಂತ ಬಿಜೆಪಿಯಲ್ಲಿ ಬಣ ಬಡಿದಾಟ ಇನ್ನೊಂದು ಹಂತಕ್ಕೆ ಮುಟ್ಟುತ್ತಾ ಇದೆ. ಕ್ಷಣ ಕ್ಷಣಕ್ಕೂ ಆ ಒಳಬೇಗುದಿ ಹೆಚ್ಚಾಗ್ತಾ ಇದೆ, ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಇದೀಗ BY Vijayendra ಬದಲಾವಣೆಗೆ ಯತ್ನಾಳ್ ಟೀಮ್ ಪಟ್ಟು ಹಿಡಿದಿದೆ. ಬೆಂಗಳೂರಿನಲ್ಲಿ ಬಿವೈವಿ ಬಣದಿಂದ ಹೈ ವೋಲ್ಟೇಜ್ ಮೀಟಿಂಗ್ ಈ ನಡುವೆ ನಡೀತಾ ಇದೆ. ಫೆಬ್ರವರಿ 12ನೇ ತಾರೀಕು ಬೃಹತ್ ಸಭೆಯನ್ನು ನಡೆಸೋದಕ್ಕೂ ಕೂಡ ಬಿವೈವಿ ಆಪ್ತರು ನಿರ್ಧಾರವನ್ನು ಮಾಡಿದ್ದಾರೆ. ತಮ್ಮ ವಿರುದ್ಧವಾಗಿ ಒಂದು ಟೀಮೇ ಎದ್ದು ನಿಂತಿದೆ ಅಂತ ಹೇಳಿದಾಗ ತಾವು ಕೂಡ ಅದಕ್ಕೆ ಕೌಂಟರ್ ಅನ್ನ ಕೊಡೋದಕ್ಕೆ ಸಿದ್ಧರಾಗಬೇಕು, ಒಂದು ಸೊಲ್ಯೂಷನ್ ಅಂತ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನು ನಡೆಸೋರಿದ್ದಾರೆ. 100ಕ್ಕೂ ಹೆಚ್ಚು ಮಾಜಿ ಸಚಿವರು ಹಾಗೆ ಶಾಸಕರುಗಳು ಇದರಲ್ಲಿ ಭಾಗಿಯಾಗ್ತಾರೆ. ಯತ್ನಾಳ್ ಅಂಡ್ ಟೀಮ್ ಅನ್ನ ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯಿಸುವಂತ ಸಲುವಾಗಿ ನಿರ್ಧಾರವನ್ನು ಕೂಡ ಮಾಡಲಾಗಿದೆ. ಈ ಸಭೆ ನಡೆದ ನಂತರ ದೆಹಲಿಗೆ ಹೋಗಿ ಒತ್ತಾಯಿಸೋದಕ್ಕೂ ಕೂಡ ನಿರ್ಧಾರ ಮಾಡಲಾಗಿದೆ. ಸಭೆಯಲ್ಲಿ 100ಕ್ಕೂ ಹೆಚ್ಚಿನ ಮಾಜಿ ಸಚಿವರುಗಳು, ಶಾಸಕರುಗಳು ಭಾಗಿಯಾಗ್ತಾ ಇದ್ದಾರೆ. ಬಹುಶಃ ಅವರುಗಳ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸ್ತಾರೆ ಯತ್ನಾಳ್ ಬಗ್ಗೆ ಹಾಗೆ ಯತ್ನಾಳ್ ಟೀಮ್ನ ಬಗ್ಗೆ. ಆ ನಂತರದಲ್ಲಿ ಅವರನ್ನ ಉಚ್ಚಾಟನೆ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಒತ್ತಾಯಿಸಬೇಕು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬರೋರಿದ್ದಾರೆ.